ದೇಶದಾದ್ಯಂತ ಎಲ್ಲ ಶಾಲೆಗಳಲ್ಲೂ ತಮ್ಮದೇ ಆದಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗಳು ಇದ್ದೇ ಇರುತ್ತವೆ ಸ್ನೇಹಿತರೆ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸತೀಶ್. ಎಂಟು ವಿಡಿಯೋಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಜಪಾನಿನ ಸ್ಕೂಲ್ಗಳಲ್ಲೂ ಕೂಡ ಕೆಲವೊಂದಿಷ್ಟು ರೂಲ್ಸ್ಗಳಿವೆ. ನಮ್ಮ ಭಾರತದಲ್ಲಿಯೂ ಕೂಡ ತಮ್ಮ ತಮ್ಮ ಶಾಲೆಗಳಿಗೆ ತಮ್ಮದೇ ಆದಂಥ ಕೆಲವೊಂದಿಷ್ಟು ನಿಯಮಗಳು ಮತ್ತು ಶಿಸ್ತುಗಳು ಇದ್ದೇ ಇವೆ ಸ್ನೇಹಿತರೆ. ಜಪಾನಿನ ಸ್ಕೂಲ್ಗಳಲ್ಲಿ ಇರುವಂಥ ರೂಲ್ಸ್ಗಳ ಬಗ್ಗೆ ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ನೋಡೋಣ. ಜಪಾನಿನ ಸ್ಕೂಲ್ಗಳಲ್ಲಿ ಹುಡುಗರು ಯಾವುದೇ ರೀತಿಯ ಹೇರ್ ಸ್ಟೈಲ್ಗಳನ್ನು ಮಾಡಬಹುದು. ಅದೇ ರೀತಿ ಇಲ್ಲಿಯ ತಲೆಗೆ ಎಣ್ಣೆ ಹಚ್ಚುವ ಹಾಗಿಲ್ಲ ಸ್ನೇಹಿತರೆ. ಹುಡುಗಿಯರು ಯಾವುದೇ ರೀತಿಯ ಹೇರ್ಗಳನ್ನು ಜಡೆ ಕಟ್ಟುವ ಹಾಗಿಲ್ಲ, ಅವರ ತಲೆಯ ಕೂದಲನ್ನು ಜಡೆ ಕಟ್ಟುವ ಹಾಗಿಲ್ಲ ಸ್ನೇಹಿತರೆ. ನಮ್ಮ ಭಾರತ ದೇಶದಲ್ಲಿ ಆದರೆ ಹುಡುಗಿಯರು ತಮ್ಮ ಜಡೆಗಳನ್ನು ಕಟ್ಟಿಕೊಂಡು ಬರಬೇಕು. ಆದರೆ ಜಪಾನಿನ ದೇಶದಲ್ಲಿ ಜಡೆ ಕಟ್ಟುವ ಹಾಗಿಲ್ಲ. japan ತುಂಬ ಚಿಕ್ಕ ರಾಷ್ಟ್ರ. ಇಲ್ಲಿ ಸೂರ್ಯನ ಬೆಳಕನ್ನು ಮೊದಲಿಗೆ ಪಡೆಯುವ ರಾಷ್ಟ್ರವಾಗಿದೆ. ನಮ್ಮ ಭೂಮಿಯ ಮೇಲೆ ಮೊದಲಿಗೆ ಬೆಳಕೆ ಬೆಳಕನ್ನು ಪಡೆಯುವ ರಾಷ್ಟ್ರವಾಗಿದೆ. ಜಪಾನಿನ ಜಪಾನು ಇಷ್ಟೊಂದು ಸ್ವಚ್ಛತೆಯಾಗಿರಲು ಕಾರಣವೇನೆಂದರೆ ಇಲ್ಲಿದೆ ನೋಡಿ ಸ್ನೇಹಿತರೆ ಕಾರಣ. ಜಪಾನಿನ ಸ್ಕೂಲ್ಗಳಲ್ಲಿ ತಮ್ಮ ಶೌಚಾಲಯಗಳನ್ನು ಅಲ್ಲಿಯ ಸ್ಟೂಡೆಂಟ್ಗಳೇ ಸ್ವಚ್ಛಗೊಳಿಸಬೇಕು ಮತ್ತು ಇದರಲ್ಲಿ ಶಿಕ್ಷಕರು ಕೂಡ ಭಾಗಿಯಾಗುತ್ತಾರೆ ಸ್ನೇಹಿತರೆ. ಇದರಿಂದ ಅಲ್ಲಿಯ ಸ್ಟೂಡೆಂಟ್ಗಳಿಗೆ ಸ್ವಚ್ಛತೆ ಬಗ್ಗೆ ಅರಿವಾಗುತ್ತದೆ ಮತ್ತು ಸ್ವಚ್ಛತೆಯನ್ನು ಹೇಗೆ ಕಾಪಾಡಿಕೊಳ್ಳಬೇಕು ಎಂಬುದನ್ನು ಮೊದಲಿಗೆ ಅರಿಯಬೇಕು ಅರಿತುಕೊಳ್ಳಲಾಗುತ್ತದೆ ಸ್ನೇಹಿತರೆ. ಅದೇ ರೀತಿ ಜಪಾನಿನ ಸ್ಕೂಲ್ಗಳಲ್ಲಿ ನಾವೆಲ್ಲ ನಾವು ಸ್ಕೂಲಿಗೆ ಹೋಗಬೇಕಾದರೆ ನಾವೆಲ್ಲ ಟಿಫನ್ ಬಾಕ್ಸ್ಗಳನ್ನು ತೆಗೆದುಕೊಂಡು ಹೋಗುತ್ತೇವೆ. ಆದರೆ ಜಪಾನಿನ ಸ್ಕೂಲ್ಗಳಲ್ಲಿ ಟಿಫನ್ ಬಾಕ್ಸ್ ತೆಗೆದುಕೊಂಡು ಹೋಗುವ ಹಾಗಿಲ್ಲ. ಅಲ್ಲಿಯ ಸ್ಕೂಲ್ಗಳಲ್ಲಿ ಅವರಿಗೆ ತಿಂಡಿಯನ್ನು ಕೊಡಲಾಗುತ್ತದೆ ಸ್ನೇಹಿತರೆ. ತಿಂಡಿಯನ್ನು ಮತ್ತು ಒಂದು ದಿನ ವೇಸ್ಟ್ ಮಾಡಿದರೆ ಮರುದಿನ ಅವರಿಗೆ ತಿಂಡಿ ಕೊಡುವ ಕೊಡುವ ಹಾಗಿಲ್ಲ ಸ್ನೇಹಿತರೆ. ಇಲ್ಲಿ ಶಿಕ್ಷೆ ಆಗಿದೆ ಆ ರೀತಿ. ಒಂದು ದಿನ ಏನಾದರೂ ತಿಂಡಿಯನ್ನು ವೇಸ್ಟ್ ಮಾಡಿದರೆ ಮರುದಿನ ಅವರಿಗೆ ತಿಂಡಿ ಸಿಗುವುದಿಲ್ಲ. ಆ ರೀತಿ ಇದೆ ಇಲ್ಲಿಯ ರೂಲ್ಸ್. ಜಪಾನಿನ ಜನರು ತುಂಬಾನೇ ಇಂಟೆಲಿಜೆಂಟ್ ಮತ್ತು ತುಂಬ ಫಾಸ್ಟ್ ಆಗಿರುತ್ತಾರೆ ಸ್ನೇಹಿತರೆ. ಜಪಾನಿನ ಶಾಲೆಯಲ್ಲಿ ಯಾವುದೇ ರೀತಿ ಯಾವುದೇ ರೀತಿಯ ರಿಲೇಶನ್ಶಿಪ್ಪನ್ನು ಇಟ್ಟುಕೊಳ್ಳುವ ಹಾಗಿಲ್ಲ. ಪ್ರೀತಿ, ಪ್ರೇಮ ಈ ರೀತಿ ಯಾವುದೇ ರೀತಿಯ ರಿಲೇಶನ್ಶಿಪ್ಪನ್ನು ಇಟ್ಟುಕೊಳ್ಳುವ ಹಾಗಿಲ್ಲ. ಆ ರೀತಿ ಏನಾದರೂ ಕಂಡು ಬಂದರೆ ಆ ಸ್ಟೂಡೆಂಟ್ಗಳನ್ನು ಸಸ್ಪೆಂಡ್ ಮಾಡಲಾಗುತ್ತದೆ. ಜಪಾನಿನ ಶಾಲೆಯಲ್ಲಿ ಸೆಲ್ಫ್ ಕಾನ್ಫಿಡೆಂಟ್ ಬಗ್ಗೆನೂ ಕಲಿಸಿಕೊಡುತ್ತಾರೆ ಸ್ನೇಹಿತರೆ. ಕರಾಟೆ ಈ ರೀತಿ ಇಂಥ ಮುಂತಾದ ಸೆಲ್ಫ್ ಕಾನ್ಫಿಡೆಂಟ್ ಆದಂಥ ವಿದ್ಯಾಭ್ಯಾಸವನ್ನು ಕೂಡ ಕಲಿಸಿಕೊಡುತ್ತಾರೆ. ಜಪಾನಿನ ಶಾಲೆಗಳಲ್ಲಿ ಯಾವುದೇ ಶಿಕ್ಷಕರು ಬಂದರೂ ಕೂಡ ತಲೆಬಾಗಿ ನಮಸ್ಕರಿಸುತ್ತಾರೆ. ಗುಡ್ ಮಾರ್ನಿಂಗ್, ಗುಡ್ ಈವ್ನಿಂಗ್ ಅಂದು ಹೇಳುವುದಿಲ್ಲ. ಶಿಕ್ಷಕರು ಒಳಗಡೆ ಬಂದರೆ ತಲೆಬಾಗಿ ನಮಸ್ಕರಿಸುತ್ತಾರೆ. ಇದು ಗುರು ಹಿರಿಯರಿಗೆ ಗೌರವ ಕೊಡು ಕೊಡಲಿಕ್ಕೆ ಒಂದು ಉದಾಹರಣೆ ಎಂದು ಶಾಲೆಗಳಲ್ಲೇ ಇದನ್ನು ಕಲಿಸಿಕೊಡುತ್ತಾರೆ ಸ್ನೇಹಿತರೆ. ಇಲ್ಲಿ ಪ್ರತಿ ವರ್ಷ ಕೊನೆಯಲ್ಲಿ ರಜೆ ಕೊಡಲಾಗುತ್ತದೆ ಶಾಲೆಗಳಿಗೆ. ಇಲ್ಲಿಯ ವಿದ್ಯಾರ್ಥಿಗಳು ವರ್ಷದ ಕೊನೆಯಲ್ಲಿ ಆವಿಷ್ಕಾರ ಅಥವಾ ಪ್ರಾಜೆಕ್ಟ್ ವರ್ಕ್ ಅನ್ನು ಮಾಡಲೇಬೇಕು. ಮಾಡಿದರೆ ಮಾತ್ರವೇ ಮುಂದಿನ ತರಗತಿಗೆ ಸೇರಿಸಿಕೊಳ್ಳಲಾಗುತ್ತದೆ. ಜಪಾನಿನ ಶಾಲೆಯಲ್ಲಿ ಹುಡುಗಿಯರಿಗೆ ಕೆಲವೊಂದಿಷ್ಟು ರೂಲ್ಸ್ಗಳಿವೆ ಸ್ನೇಹಿತರೆ. ಜಪಾನಿನ ಸ್ಕೂಲ್ ಹುಡುಗಿಯರು ಸ್ಕರ್ಟ್ಗಳನ್ನು ಕಂಪಲ್ಸರಿಯಾಗಿ ಹಾಕಿಕೊಳ್ಳಬೇಕು. ಅವು ಸ್ಕ ಆ ಸ್ಕರ್ಟ್ಗಳು ಮೊಣಕಾಲಿನ ಮೇಲ್ಗಡೆನೇ ಇರಬೇಕಾಗಿರುತ್ತದೆ ಸ್ನೇಹಿತರೆ. ಮತ್ತು ಕತ್ತಿನ ಸುತ್ತ ಯಾವುದೇ ರೀತಿ ಬಟ್ಟೆ ಅಥವಾ ಯಾವುದೇ ವಸ್ತುವನ್ನು ಹಾಕಿಕೊಳ್ಳುವ ಹಾಗಿಲ್ಲ. ಈ ರೀತಿ ಇದೆ ಸ್ನೇಹಿತರೆ ಇಲ್ಲಿಯ ರೂಲ್ಸ್. ನಿಮಗೆ ಹೇಗೆ ಅನಿಸುತ್ತದೆ ಎಂದು ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಧನ್ಯವಾದ. ಜೈ ಹಿಂದ್.